ನಮಸ್ಕಾರ ವೀಕ್ಷಕರೇ, J V kitchen and ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ಆರೋಗ್ಯಕರವಾದಂಥ ಒಂದು ಜ್ಯೂಸನ್ನು ರೆಡಿ ಮಾಡ್ಕೊಂಡಿದ್ದೆ ನಾನು. ಈ ಬಿಸಿಲುಗಾಲದಲ್ಲಿ ತುಂಬ ಬಾಯಾರಿಕೆ ಆಗಿರೋದು, ನೀರನ್ನೇ ಕುಡಿಬೇಕನ್ಸುತ್ತೆ, ಕೂಲಾಗಿರುವಂಥ ವಾಟ್ರನ್ನು ಕುಡಿಬೇಕು ಅಥವಾ ಯಾವ್ದಾದ್ರು ಒಂದು ಜ್ಯೂಸ್ ಮಾಡಿಕೊಂಡು ನಾವು ಕುಡಿಬೇಕನ್ಸುತ್ತೆ. ಅಂಗಡಿಯಲ್ಲಿ ಸಿಗುವಂಥ ಜ್ಯೂಸ್ ಕುಡಿದು ಗಂಟ್ಲು ನೋವು ಬರ್ಸ್ಕೊಳ್ಳೋದಕ್ಕಿಂತ ನಾವು ಮನೆಯಲ್ಲಿನೇ ಜ್ಯೂಸನ್ನು ರೆಡಿ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿ ಅದು ಟೇಸ್ಟು ಕೂಡ ಇರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನಾನಿಲ್ಲಿ ಒಂದು ನಾಲ್ಕು ಜ್ಯೂಸನ್ನು ರೆಡಿ ಮಾಡ್ಕೊಂಡಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೆ. ಫಸ್ಟಿಗೆ ಕರ್ಬೂಜ ಹಣ್ಣಿನ ಜ್ಯೂಸನ್ನು ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ ಒಂದು ಮೂರು ಕರ್ಬೂಜ ಹಣ್ಣಿದೆ, ಅದರಲ್ಲಿ ಒಂದು ಕರ್ಬೂಜ ಹಣ್ಣಿನ ಜ್ಯೂಸನ್ನು ಮಾಡ್ಕೊಳ್ತೇನೆ. ಈಗ ಈ ಕರ್ಬೂಜ ಹಣ್ಣಿನಲ್ಲಿ ರೋಗ ನಿರೋಧಕ ಶಕ್ತಿನೂ ಇದೆ. ಇದು ನಮ್ಮ ಬಾಡಿಯನ್ನು ಕೂಲಾಗಿಟ್ಟಿರುತ್ತೆ. ಹಾಗೆ ಕೊಲೆಸ್ಟ್ರಾಲ್ ಇದ್ದವರು ಇದನ್ನು ಕುಡಿಯೋದ್ರಿಂದ ಕೊಲೆಸ್ಟ್ರಾಲ್ ಲೆವೆಲನ್ನು ಕಡಿಮೆ ಮಾಡುತ್ತೆ, ಬ್ಯಾಡ್ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತೆ ಇದು. ಇದನ್ನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಮಿಕ್ಸಿ ಜಾರಲ್ಲಿ ಹಾಕಿಬಿಟ್ಟು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೆ. ಇದಕ್ಕೆ ಬೆಲ್ಲ ಮತ್ತು ಸಕ್ಕರೆನೂ ಹಾಕ್ಕೊಳ್ಬೋದು, ನಾನೇನು ಹಾಕಲಿಲ್ಲ. ಹಾಲು ಕೂಡ ಹಾಕ್ಕೊಳ್ತಾರೆ ಒಬ್ಬೊಬ್ಬರು. ಹಾಗೆಯೇ ನ್ಯಾಚುರಲಾಗಿ ಅದನ್ನು ಜ್ಯೂಸ್ ಮಾಡ್ಕೊಂಡಿದ್ದೆ. ನೀವು ಬೇಕಾದರೆ ಬೆಲ್ಲ ಸಕ್ಕರೆ ಹಾಕ್ಕೊಂಡು ಕುಡಿಬೋದು ಇದಕ್ಕೆ. ಇದು ಮೇಲ್ಗಡೆ ಸ್ವಲ್ಪ ಚಿಕ್ಕ ಚಿಕ್ಕ ಪೀಸ್ಗಳನ್ನು ಹಾಕ್ತಾಯಿದ್ದೆ ನೋಡಿ. ಇದು ಒಂದು ಜ್ಯೂಸು ರೆಡಿಯಾಗಿದೆ. ಈಗ ನಾರ್ಮಲಾಗಿ ಎಲ್ಲರೂ ಮಾಡ್ಕೊಳ್ತಾರೆ, ಆದರೂ ನಾನು ಇದನ್ನು ಶೇರ್ ಮಾಡ್ತಾಯಿದ್ದೆ ನಿಮ್ಮ ಜೊತೆ. ಈ ಬಿಸಿಲುಗಾಲದಲ್ಲಿ ಏನಾದರೂ ಒಂದು ಜ್ಯೂಸ್ ಮಾಡಬೇಕಂದಾಗ ತಕ್ಷಣಕ್ಕೆ ನೆನಪಾಗುತ್ತೆ, ಇವುಗಳನ್ನು ನೀವು ಮಾಡ್ಕೊಂಡು ಕುಡಿಬೋದು. ಹಾಗೆ ಒಂದು ಜ್ಯೂಸು ರೆಡಿಯಾಗಿದೆ, ಇನ್ನೊಂದು ಜ್ಯೂಸನ್ನು ಮಾಡ್ಕೊಳ್ಳೋಣ. ನಾನಿಲ್ಲಿ ಸ್ವಲ್ಪ ಕೋಲ್ಡ್ ವಾಟರನ್ನು ತಗೊಂಡಿದ್ದೆ, ಎರಡು ನಿಂಬೆಹಣ್ಣು, ಸ್ವಲ್ಪ ಉಪ್ಪು, ಒಂದು ಶು ಸಣ್ಣ ಪೀಸ್ ಆಗೋಷ್ಟು ಶುಂಠಿ, ಒಂದೆರಡು ಏಲಕ್ಕಿಯನ್ನು ತಗೊಂಡಿದ್ದೆ, ಸ್ವಲ್ಪ ಸಕ್ಕರೆ, ಹಾಗೆ ತಂಪಿನ ಬೀಜ ಇಟ್ಕೊಂಡಿದ್ದೆ, ನೆನೆಸಿ ಇಟ್ಕೊಂಡಿದ್ದೆ ತಂಪಿನ ಬೀಜವನ್ನು. ನಿಂಬೆಹಣ್ಣು ಶರ್ಬತ್ತು ಕೂಡ ಹಾಗೆ ಈ ಬಿಸಿಲಲ್ಲಿ ಕುಡಿಯೋದ್ರಿಂದ ರೋಗ ನಿರೋಧಕ ಶಕ್ತಿ ಬರುತ್ತೆ, ಮ ಬಾಡಿಯನ್ನು ಕೂಲಾಗಿ ಇಟ್ಕೊಳ್ಬೋದು. ಇದೀಗ ಶುಂಠಿ ಮತ್ತು ಏಲಕ್ಕಿಯನ್ನು ಜಜ್ಜಿದ್ದನ್ನು ಹಾಕ್ಕೊಳ್ತಾ ಇದ್ದೆ ನೋಡಿ. ಸ್ವಲ್ಪ ತಂಪಿನ ಬೀಜವನ್ನು ಹಾಕ್ಕೊಳ್ಳೋಣ, ಉಪ್ಪು ಕೂಡ ಹಾಕ್ಕೊಳ್ತಾ ಇದ್ದೆ. ನಾವು ಮನೆಯಲ್ಲೇ ರೆಡಿ ಮಾಡಿ ಇಟ್ಕೊಳ್ಳೋದ್ರಿಂದ ಇದನ್ನು ನೀರು ಕುಡೋ ಬದಲು ಇದನ್ನೇ ಕುಡಿದ್ರೂ ಚೆನ್ನಾಗಿರುತ್ತೆ, ತುಂಬ ಒಳ್ಳೆಯದಿದು. ಸ್ವಲ್ಪ ನಿಂಬೆಹಣ್ಣನ್ನು ನಮಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ನಿಮ್ಮ ನಿಮ್ಮ ಪ್ರಮಾಣ ನೋಡಿಕೊಂಡು ಅದನ್ನು ರೆಡಿ ಮಾಡ್ಕೊಳ್ಬೋದು. ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಸರ್ವ್ ಮಾಡ್ಕೊಳ್ಳೋಣ.
ತಂಪಿನ ಬೀಜವನ್ನು ಮನೇಲಿ ತಂದಿಟ್ಕೊಂಡ್ರೆ ನಾವು ಯಾವಾಗ ಬೇಕಾದರೂ ಅದನ್ನು ಬರೀ ನೀರಲ್ಲಿ ಹಾಕ್ಕೊಂಡು ಹಾಗೇನೂ ಕುಡಿಬೋದು, ಏನೂ ಇದಿಲ್ಲ. ಅದರಲ್ಲಿ ತುಂಬ ಆರೋಗ್ಯಕರವಾದಂಥ ಅಂಶ ಇರುತ್ತೆ, ರೋಗ ನಿರೋಧಕ ಶಕ್ತಿ ಇರುತ್ತೆ. ಹಾಗೆ ಇನ್ನೊಂದು ಜ್ಯೂಸನ್ನು ರೆಡಿ ಮಾಡ್ಕೊಳ್ತಾ ಇದ್ದೆ ನೋಡಿ, ಹೆಸರು ಕಾಳಿನ ಜ್ಯೂಸು. ಈ ಒಂದು ಜ್ಯೂಸು ನಮ್ಮ ಕರಾವಳಿ ಭಾಗದಲ್ಲಿ ಅಂದರೆ ಉಡುಪಿ ಕುಂದಾಪುರದಲ್ಲಿ ತುಂಬ ಫೇಮಸ್ ಇದು. ಇವಾಗ ಬಿಸಿಲುಗಾಲದಲ್ಲಿ ಎಲ್ಲರ ಮನೆಯಲ್ಲಿಯೂ ರಾಗಿ ಜ್ಯೂಸು ಮತ್ತು ಹೆಸರು ಕಾಳಿನ ಜ್ಯೂಸು ಇದ್ದೇ ಇರುತ್ತೆ. ಇದನ್ನು ಚೆನ್ನಾಗಿ ಕೆಂಪಾಗೋ ತನಕ ಹುರ್ಕೊಂಡು ಚೆನ್ನಾಗಿ ತೊಳೆದ್ಬಿಟ್ಟು ಮಿಕ್ಸಿ ಜಾರಲ್ಲಿ ಇದನ್ನು ನುಣ್ಣಗೆ ರುಬ್ಕೊಳ್ಬೇಕು. ನಾನಿಲ್ಲಿ ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೆ. ಅದ್ರ ಜೊತೆಗೆ ತೆಂಗಿನಕಾಯಿ ತುರಿ ಮತ್ತು ಬೆಲ್ಲವನ್ನು ಹಾಕ್ಬಿಟ್ಟು ಇದನ್ನು ರುಬ್ಕೊಳ್ಬೇಕು. ಈಗ ಹೆಸರು ಕಾಳು ತೆಂಗಿನಕಾಯಿ ತುರಿಯನ್ನು ರುಬ್ಕೊಂಡು ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೆ ನೋಡಿ. ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ. ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನು ಜ್ಯೂಸನ್ನು ರೆಡಿ ಮಾಡ್ಕೊಳ್ಬೇಕು. ಕೋಲ್ಡ್ ಆಗಿರುವಂಥ ನೀರು ಹಾಕ್ಕೊಂಡ್ರೂ ಆಗುತ್ತೆ, ಐಸ್ ಕ್ಯೂಬ್ ಹಾಕ್ಕೊಂಡ್ರೂ ಆಗುತ್ತೆ. ನೋಡಿ, ಈ ಜ್ಯೂಸು ರೆಡಿಯಾಗಿದೆ. ಈಗ ನೀವು ಒಮ್ಮೆ ಇದನ್ನು ಟ್ರೈ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಸಿ ನೀವು ಯಾವ್ಯಾವ ಜ್ಯೂಸನ್ನು ಮಾಡ್ಕೊಳ್ತೀರ ಅನ್ನೋದನ್ನು ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಇನ್ನೊಂದು ಜ್ಯೂಸ್ ಅಂದರೆ ರಾಗಿ ಜ್ಯೂಸ್ ಕೂಡ ಮಾಡ್ತಾಯಿದ್ದೆ ನಾನು. ರಾಗಿಯನ್ನು ಕೂಡ ಹಾಗೆ ತುಂಬ ನಾವು ಈ ಒಂದು ಕ ಬಿಸಿಲುಗಾಲದಲ್ಲಿ ರಾಗಿ ಜ್ಯೂಸು, ಹೆಸರು ಕಾಳು ಜ್ಯೂಸ್ ಅಂತೂ ಕಂಟಿನ್ಯೂ ಆಗಿ ಎಲ್ಲರ ಮನೆಯಲ್ಲಿ ಮಾಡೇ ಮಾಡ್ತಾರೆ ಇದನ್ನು. ರಾಗಿಯನ್ನು ಚೆನ್ನಾಗಿ ತೊಳೆದು ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಅದನ್ನು ರುಬ್ಬಿ ಆದಮೇಲೆ ಸ್ವಲ್ಪ ನುಣ್ಣಗೆ ರುಬ್ಕೊಂಡು ಬೆಲ್ಲವನ್ನು ಹಾಕ್ಬಿಟ್ಟು ರುಬ್ಕೊಂಡು ಸೋಸ್ಕೊಳ್ಳೋದು. ಸೋಸ್ಕೊಂಡು ಸರ್ವ್ ಮಾಡ್ಕೊಳ್ತಾ ಇದ್ದೆ ನೋಡಿ. ಹಾಗೆ ನೀವು ನಿಮ್ಮ ಮನೆಯಲ್ಲಿ ಮಾಡುವಂಥ ಜ್ಯೂಸನ್ನು ಕಮೆಂಟ್ ಬಾಕ್ಸಲ್ಲಿ ಬರ್ತಿರಿಸಿ ವೀಕ್ಷಕರೇ. ಇದೇ ಥರ ನನ್ನ ಹೊಸ ಹೊಸ ರೆಸಿಪಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. Thank you.